KPSC ನಡೆಸಿದಂತಹ KAS ಮರುಪರೀಕ್ಷೆಯಲ್ಲಿ ಕನ್ನಡ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದೆ. ಅದನ್ನು ಖಂಡಿಸಿ ಮತ್ತು ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಮಾಡಬೇಕು ಅಂತ ಹೇಳ್ಬಿಟ್ಟು 14ನೇ ತಾರೀಕು ಮಧ್ಯಾಹ್ನ ಧಾರವಾಡದಿಂದ ಬೆಂಗಳೂರು ತನಕ ಪಾದಯಾತ್ರೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಆರನೇ ದಿನ. ಇವತ್ತು ದಾವಣಗೆರೆಯಿಂದ ಚಿತ್ರದುರ್ಗ ಹೋಗ್ತಾ ಇದ್ದೀವಿ. ಇವತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ದಯವಿಟ್ಟು, ನಿಮಗೂ ಪಾದಯಾತ್ರೆ ಎಷ್ಟು ಪೇಯ್ನ್ ಇರುತ್ತೆ ಅಂತ ನಿಮ್ಗೆ ಗೊತ್ತಿದೆ ಅಂತ ಅನ್ಕೊತೀನಿ. ದಯವಿಟ್ಟು ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡಿಸಿ. ಇಲ್ಲಿ ತುಂಬ ಕಷ್ಟಪಟ್ಟು ಪಾದಯಾತ್ರೆ ಮಾಡ್ತಿದ್ದಾರೆ ವಿದ್ಯಾರ್ಥಿಗಳು. ಆ ಒಂದು ಪಾದಯಾತ್ರೆ, ನಾವು ಮಾಡ್ತಾ ಇರೋ ಪಾದಯಾತ್ರೆಗಾದರೂ ನಿಮಗೆ ಒಂದು ಚೂರಾದರೂ ಕರುಣೆ ಬಂದು ದಯವಿಟ್ಟು ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿ, ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡಿ. ನೀವು ಭರವಸೆ ಕೊಟ್ಟಿದ್ರಿ ಕನ್ನಡ ಅಭ್ಯರ್ಥಿಗಳಿಗೆ, ನಾನು ನಿಂತ್ಕೊಂಡು ನಾನು ನ್ಯಾಯ ಕೊಡ್ತೀನಿ ಅಂತೇಳಿ. ಆದರೆ ಇಲ್ಲಿವರೆಗೂ ನೀವು ನ್ಯಾಯ ಕೊಟ್ಟಿಲ್ಲ ಕನ್ನಡ ಅಭ್ಯರ್ಥಿಗಳಿಗೆ. ದಯವಿಟ್ಟು ಆದಷ್ಟು ನಾವು ಬೆಂಗಳೂರು ಬರೋಷ್ಟೊತ್ತಿಗೆ ನೀವು ನ್ಯಾಯ ಕೊಡಿ ಅಂತ ಕೇಳ್ಕೊತೀನಿ. ಎಲ್ಲ ವಿದ್ಯಾರ್ಥಿಗಳಲ್ಲಿ ನಾನು ಕೇಳ್ಕೊಳೋದೇನಪ್ಪ ಅಂತಂದರೆ, ನೀವೆಲ್ಲರೂ ಒಗ್ಗಟ್ಟಾಗಿ, ಒಗ್ಗಟ್ಟಾದರೆ ಇವು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಆಗಲಿ ಇರ್ಬೋದು, ಕಾಂಗ್ರೆಸ್ ಪಕ್ಷ ಈ ಕೂಡಲೇ ವಿದ್ಯಾರ್ಥಿಗಳ ಪರವಾಗಿ ಏನಾದರೂ ಒಂದು ಡಿಸೈಡ್ ಮಾಡಿ ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ವಿದ್ಯಾರ್ಥಿಗಳಿಗೆ ನಾನು ಇವತ್ತು ದಾವಣಗೆರೆಯಿಂದ ಚಿತ್ರದುರ್ಗ ಎಷ್ಟೇ ಲೇಟ್ ಆದರೂ ನಾವು ಅಲ್ಲಿ ರೀಚ್ ಆಗ್ತೀವಿ. ಅಲ್ಲಿ ಯಾರಾದರೂ ಬಂದು ನಮ್ಮನ್ನು ಭೇಟಿ ಭೇಟಿ ಮಾಡಬೇಕಂತಂದರೆ ದಯವಿಟ್ಟು ನಮಗೆ ಕರೆ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thank you.
ಸಿದ್ಧರಾಗಿ, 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 ಸಿದ್ಧರಾಗಿ.
ಹೋರಾಟಕ್ಕೆ ಸಿದ್ಧರಾಗಿ.